ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಾಶಾಸನಪರೈರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸ್ವಾಧಾಸ್ತು ಮಂಗಳಂ. ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮತೆ ರಂಗಪ್ರಿಯ ಮಹಾದೇಶಿಕಾಯ ನಮಃ. ಇಲ್ಲಿ ವಿಶೇಷವಾಗಿ ನಿಂಬೆಹಣ್ಣು ಕಟ್ಟಂತಹ ಒಂದು ಸಂಪ್ರದಾಯ ಇದೆ. ನಿಂಬೆಹಣ್ಣನ್ನು ಕಟ್ಟಿ ಅವ್ರು ಏನು, ಇದು ಪ್ರಾರ್ಥನಾ ಸ್ಥಳ, ಎರಡು ಸ್ಥಳ ಇದೆ, ಪ್ರಾರ್ಥನಾ ಸ್ಥಳ, ಯಾತ್ರಾ ಸ್ಥಳ, ಈ ರೀತಿಯ ಸ್ಥಳಗಳಿವೆ. ಆಮೇಲೆ ಸಂದರ್ಶನ ಸ್ಥಳ ಅಂತ. ಯಾತ್ರಾ ಸ್ಥಳ ಯಾತ್ರೆಗಳು ಮಾಡೋದು ಮಾತ್ರ ಆಗುತ್ತೆ. ಇಲ್ಲಿ ಪ್ರಾರ್ಥನಾ ಮೇಲೆ ಒಂದು ಗಿರಡನ ಸಂಚಾರ ಆಗುತ್ತೆ. ಇದು ವಿಶೇಷ ಈ ಕ್ಷೇತ್ರದಲ್ಲಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಒಂದು ವಿಶೇಷವಾದ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಆ ದೇವಸ್ಥಾನ ಯಾವುದು ಅಂತಂದ್ರೆ ಚಿಕ್ಕ ತಿರುಪತಿ ಎಂದೇ ಹೆಸರು ಮಾಡಿರುವಂತಹ ಕಲ್ಲಳ್ಳಿಯಲ್ಲಿರುವಂತಹ ಶ್ರೀನಿವಾಸ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಆ ದೇವಸ್ಥಾನಕ್ಕೆ ಧರ್ಮಸ್ಥಳದ ಶ್ರೀ ವೀರೇಂದ್ರ ಹೆಗಡೆಯವರು ಕೂಡ ಬಂದು ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋದ್ರಂತೆ. ಅಂತ ಪುಣ್ಯ ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿನ ವಿಶೇಷತೆ ಬಗ್ಗೆ ಏನು ಎತ್ತ ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ಇದೇ ಶ್ರೀನಿವಾಸ ದೇವಸ್ಥಾನದ ಮೇನ್ ಆರ್ಚು, ಕನಕಪುರ ಮಾರ್ಗ ಇದು. ಈ ಕಡೆ ಬೆಂಗಳೂರು, ಕನಕಪುರ ಟು ಬೆಂಗಳೂರು ಮೈನ್ ರೋಡಲ್ಲಿರುವಂತಹ ಆರ್ಚ್ ಇದು. ಆರ್ಚಿಂದ ಒಂದು ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು. ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದರೆ ಒಂದು ಕಿಲೋಮೀಟ್ರ್ ಒಳಗಡೆ ಬರಬೇಕು. ನೋಡಿ, ಇದು ದೇವಸ್ಥಾನ ಇದು. ಎಷ್ಟೋ ಜನ ತಿರುಪತಿಗೆ ಹೋಗ್ಬೇಕು ಅಂದ್ಕೊಂಡಿರ್ತೀರಿ, ಯಾವುದೋ ಕಾರಣಕ್ಕೆ ಹೋಗೋಕ್ಕೆ ಆಗೋದಿಲ್ಲ. ಈ ದೇವಸ್ಥಾನಕ್ಕೆ ಬನ್ನಿ, ತಿರುಪತಿಯಲ್ಲಿ ದರ್ಶನ ಮಾಡಿದಷ್ಟೇ ಪುಣ್ಯ ಇಲ್ಲೂ ಕೂಡ ಸಿಗುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿಗೆ ಬಂದಂಥ ಭಕ್ತರು ಯಾವ ರೀತಿ ಹರಕೆ ಕಟ್ಕೋಬೇಕು ಅಂತಂದರೆ, ಒಂದು ನಿಂಬೆಹಣ್ಣನ್ನು ಒಂದು ಅರಿಶಿನ ಬಟ್ಟೆಯಲ್ಲಿ ಇಟ್ಟು ನಿಮ್ಮ ಕೋರಿಕೆ ಅನುಸಾರ, ಅಂದರೆ ನಿಮಗೆ ಏನು ಆಗಬೇಕು, ನಿಮ್ಮ ಕಷ್ಟಗಳು ಏನು ಅನ್ನೋದನ್ನು ಹೇಳ್ಕೊಂಡು ಈ ದೇವ್ರ ಮುಂದೆ ಅದನ್ನು ಪೂಜೆ ಮಾಡಿಸಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಗೆ ಕಟ್ಟಬೇಕು. ಕಟ್ಟಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾರ್ಯಾರು ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ, ಈಗ ವಿಷಯಕ್ಕೆ ಹೋಗೋಣ. ಹಾಗೆ ಅರ್ಚಕರು ಕೂಡ ಮಾತಾಡ್ಸೋಣ, ಇಲ್ಲಿನ ವಿಶೇಷತೆ ಬಗ್ಗೆ ನಾವು ಕೂಡ ತಿಳ್ಕೊಳ್ಳೋಣ, ನಿಮಗೂ ಕೂಡ ತಿಳಿಸೋಣ. ಈ ಬರಬೇಕಾದ್ರೆ ಅಡ್ರೆಸ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಭಕ್ತಾದಿಗಳಲ್ಲಿ ವಿನಂತಿ, ಈ ದೇವಸ್ಥಾನ ಜೀರ್ಣೋದ್ಧಾರ ಮತ್ತು ಈ ದೇವಸ್ಥಾನದ ಮುಂದೆಗಡೆ ಕಲ್ಯಾಣಿ ಮತ್ತು ದಾಸೋಹ ಭವನ ಕಟ್ಟಿಸಲು ಇಲ್ಲಿನ ಕಮಿಟಿಯವರು ನಿರ್ಧಾರ ಮಾಡಿದ್ದಾರೆ. ನೀವೇನಾದರೂ ಧನ ಸಹಾಯ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಇಲ್ಲಿ ಕಾಣಿಸ್ತಾ ಇರುವಂಥ ಸ್ಕ್ಯಾನರ್ಗೆ ಸ್ಕ್ಯಾನ್ ಮಾಡಿ ನೀವು ಹಾಕಬಹುದು. ಇಲ್ಲ ಅಂತಂದರೆ ಈ ದೇವಸ್ಥಾನಕ್ಕೆ ಬಂದು ನೀವು ಧನ ಸಹಾಯ ಮಾಡಬಹುದು. ನಾವು ಯಾರನ್ನು ಬಲವಂತ ಮಾಡ್ತಾ ಇಲ್ಲ. ನಿಮಗೆ ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಬೇಕು ಅಂದ್ಕೊಂಡು ಏನಾರು ಇದ್ದರೆ ನೀವು ಧನ ಸಹಾಯ ಕೂಡ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ, ಈ ನಂಬರ್ಗೆ ಫೋನ್ ಮಾಡಿ ಕೂಡ ತಿಳ್ಕೊಬೋದು. ಈಗ ಬನ್ನಿ ವಿಷಯಕ್ಕೆ ಹೋಗೋಣ. ಈಗ ಪ್ರಧಾನ ಅರ್ಚಕರ ಕೂಡ ಮಾತಾಡ್ಸೋಣ, ಅವರು ಯಾವ ರೀತಿ ಹೇಳ್ತಾರೆ. ಯಾಕೆ ಅಂತಂದರೆ ಈ ದೇವಸ್ಥಾನದ ಪುರಾಣದ ಬಗ್ಗೆ, ನಮಗೆ ಇತಿಹಾಸದ ಬಗ್ಗೆ, ಹಿನ್ನೆಲೆ ಬಗ್ಗೆ ನಮ್ಗೆ ಗೊತ್ತಾಗಬೇಕು. ಅದು ಗೊತ್ತಾದರೂ ಕೂಡ ನಿಮಗೆ ಯಾವ ರೀತಿ ನಾವು ಹೇಳೋಕ್ಕಾಗಲ್ಲ, ಅದನ್ನು ಅರ್ಚಕರ ಹತ್ರನೇ ನಾವು ಕೇಳಿ ತಿಳ್ಕೊಂಡ್ರೆ. ಇದು ಪ್ರಧಾನ ಅರ್ಚಕರು. ಏನಕ್ಕೆ ಅಂತಂದರೆ ಅವರು ಸುಮಾರು ವರ್ಷಗಳಿಂದ ಇಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಇತಿಹಾಸದ ಬಗ್ಗೆ ಗೊತ್ತಿರುವುದರಿಂದ ಅವು ನಾವು ಅವ್ರ ಹತ್ರನೇ ಹೇಳಿಸ್ತಾ ಇದ್ದೀವಿ. ನೋಡಿ, ಅವ್ರನ್ನೂ ಕೂಡ ಮಾತಾಡ್ಸೋಣ ಬನ್ನಿ.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಾಶಾಸನಪರೈರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸ್ವಾಧಾಸ್ತು ಮಂಗಳಂ. ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮತೆ ರಂಗಪ್ರಿಯ ಮಹಾದೇಶಿಕಾಯ ನಮಃ. ಭಗವದ್ಭಕ್ತರಲ್ಲಿ ಸವಿನಯ ವಿಜ್ಞಾಪನೆ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಕಸಬಾ ಹೋಬಳಿ ಕಲ್ಲಹಳ್ಳಿ ಶ್ರೀ ಕ್ಷೇತ್ರ ಚಿಕ್ಕ ತಿರುಪತಿ ಅಂತಲೇ ಪ್ರಖ್ಯಾತವಾಗಿದೆ. ಇದು ಸುಮಾರು ಎರಡು ಸಾವಿರ ವರ್ಷಗಳ ಪ್ರಾಚೀನ ಇತಿಹಾಸವುಳ್ಳ ದೇವಾಲಯ. ಪ್ರಭು ಶ್ರೀರಾಮಚಂದ್ರ ಆಸ್ಥಾನದ ಗುರುಗಳಾದಂಥ ವಶಿಷ್ಠ ಮಹರ್ಷಿಗಳಿಗೆ ಒಂದು ಪುತ್ರ ಸಂತಾನದ ಅಪೇಕ್ಷೆ ಉಂಟಾಗುತ್ತೆ. ಆ ಸಮಯದಲ್ಲಿ ಭಗವಂತನ ಕುರಿತು ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿದಾಗ ಅವರಿಗೆ ದರ್ಶನವನ್ನು ಕೊಟ್ಟು, ನೀನು ಶ್ವೇತಾದ್ರಿ ಪರ್ವತಕ್ಕೆ ಹೋಗಿ ಇಲ್ಲಿ ತಪಸ್ಸನ್ನು ಮಾಡು ಅಂತ ಅಪ್ಪಣೆ ಆಗುತ್ತೆ. ಈ ಶ್ವೇತಾದ್ರಿ ಪರ್ವತ ಅಂದರೆ ದಕ್ಷಿಣ ಭಾರತದ ಚಾಮರಾಜ ಚಾಮರಾಜ ಜಿಲ್ಲೆ ಬಿಳಿಗಿರಿನ ಬೆಟ್ಟಕ್ಕೆ ಸಂಸ್ಕೃತ ಶ್ವೇತಾದ್ರಿ ಪರ್ವತ ಅಂತ ಕರೀತಾರೆ. ಕನ್ನಡದಲ್ಲಿ ಬಿಳಿಗಿರಂಗನ ಬೆಟ್ಟ ಅಂತ ಕರೀತಾರೆ. ಈ ಬಿಳಿಗಿರಂಗನ ಶ್ವೇತಾದ್ರಿ ಪರ್ವತಕ್ಕೆ, ಈ ಬಿಳಿಗಿರಂಗ ಬೆಟ್ಟಕ್ಕೆ ಉತ್ತರ ಪ್ರದೇಶದ ಅಯೋಧ್ಯೆಯಿಂದ ವಶಿಷ್ಠ ಮಹರ್ಷಿಗಳು ಪಾದಯಾತ್ರೆಯಲ್ಲಿ ಬರ್ತಾರೆ. ಪಾದಯಾತ್ರೆಯಲ್ಲಿ ಬರ್ತಾ ಇರ್ಬೇಕಾದ್ರೆ ಈ ಗ್ರಾಮ ಮಧ್ಯದಲ್ಲಿ ಹಾದು ಹೋಗ್ಬೇಕಾಗುತ್ತೆ. ಆಗ ಈ ಗ್ರಾಮಕ್ಕೆ ಯಾವುದೇ ಹೆಸರಿರಲ್ಲ, ಇದು ದಂಡಕಾರಣ್ಯವಾಗಿರುತ್ತೆ. ಇಲ್ಲಿ ಅರ್ಕಾವತಿ ನದಿ ತುಂಬಿ ಹರಿತಾ ಇರ್ತಾಳೆ. ಮತ್ತು ಪ್ರಕೃತಿ ಸಂಪತ್ತು ಬಹಳ ಸೊಬಗಿನಿಂದ ಕೂಡಿರುತ್ತೆ. ಕಾಡುಗಳು, ಬೆಟ್ಟ, ಅರಣ್ಯಗಳು, ಪ್ರಕೃತಿ ಸೊಬಗು ಪ್ರತಿಯೊಬ್ಬರು ಆಕರ್ಷಣೀಯವಾಗಿರುತ್ತೆ. ಇಂತಹ ಪ್ರಕೃತಿಯಲ್ಲಿ ಆಕರ್ಷಿತರಾದ ವಶಿಷ್ಠ ಮಹರ್ಷಿಗಳು ಇಲ್ಲಿ ತಪಸ್ಸನ್ನು ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿ ತಮ್ಮ ಶಿಷ್ಯಕೋಟಿಯ ಸಹ ಸಹಯೋಗದಲ್ಲಿ ಪರಡುಕೋಟಿಯನ್ನು ಮಾಡಿಕೊಂಡು ಇಲ್ಲಿ ತಪಸ್ಸನ್ನು ಮಾಡ್ತಾರೆ. ಈ ತಪಸ್ಸು ಮಾಡ್ತಾ ಇರಬೇಕಾದ್ರೆ ಸುದೀರ್ಘ ತಪಸ್ಸನ್ನು ಮಾಡ್ತಾರೆ. ಆ ಸುದೀರ್ಘ ತಪಸ್ಸಿನ ಮಧ್ಯದಲ್ಲಿ ಭಗವಂತನ ದಿವ್ಯ ದರ್ಶನ, ಚಾಮ ಬಿಳಿಗಿರಂಗನ ಬೆಟ್ಟದಲ್ಲಿ ಸಿಗಬೇಕಾದ ದಿವ್ಯ ದರ್ಶನ ಇಲ್ಲೇ ಸಿಕ್ಬಿಡುತ್ತೆ. ಆ ಹಿಂದೆ ಹೇಳಿರ್ತಾರೆ, ನೀನು ಬಿಳಿಗಿರಂಗನ ಬೆಟ್ಟಕ್ಕೆ ಹೋಗಿ ತಪಸ್ಸನ್ನು ಮಾಡು, ಆ ತಪಸ್ಸನ್ನು ಮಾಡಿದಾಗ ದಿವ್ಯ ದರ್ಶನ ಅಲ್ಲಿ ಕೊಡ್ತೀನಿ, ಅಲ್ಲಿ ಕೊಟ್ಟಾಗ ನಿಮಗೆ ಪುತ್ರ ಸಂತಾನ ಆಗುತ್ತೆ ಅಂತೇಳಿ ಇದು ಅಪ್ಪಣೆ ಆಗಿರುತ್ತೆ ಕನಸಲ್ಲಿ.
ಆ ಅಪ್ಪಣೆ ಮೇರೆಗೆ ಇವರು ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಪ್ರಕೃತಿ ಸಪ್ ಇಲ್ಲೇ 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 ತಪಸ್ಸನ್ನು ಮಾಡ್ತಾರೆ. ಈ ತಪಸ್ಸನ್ನು ಮಾಡಿದಾಗ ಭಗವಂತ ಅವರ ಭಕ್ತಿಗೆ ಮ ಅನುಗ್ರಹ ಮಾಡಿ ಇಲ್ಲಿ ದಿವ್ಯ ದರ್ಶನ ಬಿಳಿಗಿರಿ ಕೊಡ್ಬೇಕು, ದಿವ್ಯ ದರ್ಶನ ಇಲ್ಲೇ ಕೊಡ್ತಾರೆ. ಇಲ್ಲಿ ಶಂಕಟ ಗದಾಧಾರಿಯಾಗಿ, ಪಕ್ಷದ ಲಕ್ಷ್ಮೀ ಲಕ್ಷ್ಮೀನ ಸಮೇತನಾಗಿ, ವರಮಾಲ ಭೂಷಿತನಾಗಿ ಶ್ರೀಮ ಶ್ರೀ ಶ್ರೀಮದ್ ನಾರಾಯಣ ಶ್ರೀನಿವಾಸ ರೂಪ ದರ್ಶನವನ್ನು ಕೊಡ್ತಾರೆ. ಈ ದರ್ಶನವನ್ನು ಕೊಟ್ಟಾಗ ವಶಿಷ್ಠ ಮಹರ್ಷಿಗಳು ಅವರಿಗೆ ಪ್ರತಿಷ್ಠೆಯನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ. ಪೂಜೆ ಮಾಡಿ ಆ ನಂತರ ಅಲ್ಲಿ ಯಾವುದೇ ಮಂದಿರವನ್ನು ಅವರು ಕಟ್ಟಲ್ಲ. ಇದನ್ನ ಬೀಜ ಮಾಡಿಸ್ಕೊಂಡು ಹೋಗ್ಬೇಕು ಸಂಕಲ್ಪ ಮಾಡಿ ಪಲ್ಲಕ್ಕಿಯಲ್ಲಿ ಬೀಜ ಮಾಡಿಸ್ಕೊಂಡು ಹೋಗ್ತಾರೆ. ಅರ್ಕಾವತಿಯಲ್ಲಿ ತುಂಬ ಹರಿತಿರ್ತಾಳೆ. ಅರ್ಕಾವತಿಯಲ್ಲೇ ಅದು ವಿಗ್ರಹ ವಿಸರ್ಜನೆ ಮಾಡ್ಬೋದಾಗಿತ್ತು. ಆದರೆ ಅರ್ಕಾವತಿ ಬಹಳ ವೇಗವಾಗಿ ಹರಿತಿರೋದ್ರಿಂದ ಇದಕ್ಕೆ ರಕ್ಷಣೆ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ಅದು ಪಲ್ಲಕ್ಕಿ ಬಿಜಿ ಮಾಡಿಸ್ಕೊಂಡು ಹೋಗ್ತಾರೆ. ಬಿಜಿ ಮಾಡಿಸ್ಕೊಂಡು ಹೋಗ್ಬೇಕಾ ಬಿಜಿ ಮಾಡಿಸ್ಕೊಂಡು ಹೋಗ್ತಾರೆ. ಆ ಬಿಜಿ ಮಾಡಿಸ್ಕೊಂಡು ಹೋಗ್ತಿರ್ಬೇಕಾದ್ರೆ ಮುಂದೆ ಒಂದು ಗ್ರಾಮ ಸಿಕ್ಕುತ್ತೆ. ಅದಕ್ಕೆ ಬನ್ನಿ ಮುಕ್ಕಲು ಗ್ರಾಮ ಈಗ ಕರೀತಾರೆ. ಬಹುಶಃ ಆ ಕಾಲದಲ್ಲಿ ಕೂಡ ಆ ಗ್ರಾಮಕ್ಕೆ ಹೆಸರಿಲ್ಲ ಅಂತ ಕಾಣಿಸುತ್ತೆ. ಬನ್ನಿ ಅಂದ್ರೆ ಬಹುಶಃ ಶ್ರೀನಿವಾಸ ಬಂದಿದ್ದಕ್ಕೋಸ್ಕರ ಬನ್ನಿ ತಿಟ್ಟು ಅಂತ ಕಾಣಿಸುತ್ತೆ. ಅಲ್ಲಿ ಒಂದು ಬಹಳ ಶುದ್ಧವಾದ ಕೊಳ ಇರುತ್ತೆ. ಆ ಕೊಳದಲ್ಲಿ ಕಮಲದ ಹೂವುಗಳು, ಬಲ ಹಂಸ ಕೈ ಕೀಲಾಕಿಲ ನಾದ, ಇದನ್ನು ನೋಡಿ ಇದು ಸೂಕ್ತವಾದ ಸ್ಥಳ ಅಂತೇಳಿ ಆ ಶ್ರೀನಿವಾಸ ವಿಗ್ರಹವನ್ನ ಅಲ್ಲೇ ಜಲಾಧಿವಾಸ ಇಟ್ಟು ಮುಂದೆ ಅವರ ಸಂಕಲ್ಪದಂತೆ ಬಿಳಿಗಿರಿ ಬೆಟ್ಟಕ್ಕೆ ಶಿವಾದಿ ಶಿವದಾದಿ ಪರ್ವತಕ್ಕೆ ಹೋಗ್ತಾರೆ. ಇಲ್ಲಿ ಒಂದು ಆದರ್ಶವನ್ನು ನಾವೆಲ್ಲ ಗಮನಿಸಬೇಕು. ಬಹುಶಃ ನಾವೆಲ್ಲ ಒಂದು ನಮಗೆ ಕೆಲಸ ಆದ ಕೂಡಲೇ ಕೃತಜ್ಞತೆ ಇರೋದು, ನಮಗೆ ಕೃತಜ್ಞರಾಗ್ಬಿಡ್ತೀವಿ. ನಾವು ಯಾರು ನಮಗೆ ಅನುಗ್ರಹ ಮಾಡ್ತಾರೆ ಅವ್ರು ಮರ್ತ್ಬಿಡ್ತೀವಿ. ಅದೇ ವಶಿಷ್ಠ ಮಹರ್ಷಿ ಹಾಗೆ ಮಾಡಲಿಲ್ಲ. ತಮ್ಮ ಸಂಕಲ್ಪದಂತೆ ಶಿಶುನಾಥ ಪರ್ವತಕ್ಕೆ ಹೋಗ್ಬೇಕು ಅಂತೇಳಿ ಶಿಶುನಾಥ ಪರ್ವತಕ್ಕೆ ಹೋಗ್ತಾರೆ. ಅಲ್ಲಿ ಕುಳಿತು ತಪಸ್ಸನ್ನು ಮಾಡ್ತಾರೆ. ಅಲ್ಲಿ ಇವತ್ತು ಕೂಡ ವಶಿಷ್ಠ ಸಂಪಿಗೆ ಮರ ಅಂತ ಈಗಲೂ ಇದೆ ಅಂತೇಳಿ ಅಲ್ಲಿ ಒಂದು ಪ್ರವಾಸಿಗರು ಹೇಳ್ತಾರೆ. ಬಹುಶಃ ಅವರ ನೆನಪಿಗಾಗಿ ಆ ಸಂಪಿಗೆ ಮರ ನೆಟ್ಟಿದ್ರು ಅಂತ ಕಾಣಿಸುತ್ತೆ. ಅದಕ್ಕೆ ವಶಿಷ್ಠ ಮರ ಸಂಪಿಗೆ ಮರ ಅಂತೇಳಿ ಕರೀತಾರೆ. ಅಲ್ಲಿ ತಪಸ್ಸನ್ನು ಮಾಡಿ ಅವರ ದಿವ್ಯ ದರ್ಶನ ಪಡ್ಕೊಂಡು ಮತ್ತೆ ವಾಪಸ್ಸು ಅಯೋಧ್ಯೆಗೆ, ಉತ್ತರ ಪ್ರದೇಶ ಅಯೋಧ್ಯೆಗೆ ತೆರಳ್ತಾರೆ. ಇದು ಕಾಲಕ್ರಮದಲ್ಲಿ ಹಂಗೆ ಸೇರೋಗ್ಬಿಡುತ್ತೆ. ಸೇರಿ ಎರಡು ಸಾವಿರ ಮೂರು ಸಾವಿರ ವರ್ಷಗಳ ನಂತರ ಒಬ್ಬ ಪಾಳೆಗಾರರಿಗೆ, ಬಹುಶಃ ಇತಿಹಾಸ ಎರಡು ಥರ ಇತಿಹಾಸ ಹೇಳ್ತಾರೆ. ಇಲ್ಲಿ ನಮ್ಮ ಸ್ಥಳೀಯರಂತ ಅರಸುಮಂತವರೇ ಇದು ತಂದ್ರು ಅಂತ ಒಂದು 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 ವಾಕ್ಯ ಇದೆ. ಇನ್ನೊಂದು ವಾಕ್ಯ ಇಲ್ಲಿ ಚನ್ನಪಟ್ಟಣದ ಸಾಮಂತ ರಾಜರು ಇದ್ರು ಅಂತ ಹೇಳ್ತಾರೆ. ಬಹುಶಃ ಇವರೇ ಅವರು ಸಾಮಂತರಾಗಿದ್ರು ಏನು ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಸಾಮಂತರಾಜರು ಅಲ್ಲಿ ಇದೇ ಮಾರ್ಗ ಚನ್ನಪಟ್ಟಣ, ರಾಮನಗರ, ಕನಕಪುರ ಇದೆಲ್ಲ ಸೇರಿ ಒಂದು ಆಡಳಿತ ನಡೆಸ್ತಾ ಇದ್ದಾರೆ. ಅವರು ಸಾಮಂತರಾಜರು, ದೊಡ್ಡ ಮೈಸೂರು ರಾ ಯದುವಂಶದ ರಾಜರ ಅಧೀನದಲ್ಲಿ ಸಾಮಂತರಾಜ ಕೆಲಸ ಮಾಡ್ತಿದ್ರು ಅಂತ ಕಾಣಿಸುತ್ತೆ.
ಅವ್ರಿಗೆ ಒಂದು ಸ್ವಪ್ನ ಆಗುತ್ತೆ. ಅವ್ರ ಸ್ವಪ್ನ ಆಗಿ ನಾನು ಈ ಬನ್ನಿ ಮುಕ್ಕಳು ಗ್ರಾಮದಲ್ಲಿ ಜಲಾಧಿವಾಸದಲ್ಲಿ ಇದ್ದೀನಿ, ಅದನ್ನು ನೀನು ಬಿಜಿ ಮಾಡಿಸ್ಕೊಂಡು ಹೋಗು. ಆ ಬಿಜಿ ಮಾಡಿಸ್ಕೊಂಡು ಹೋಗ್ಬೇಕಾದ್ರೆ ಗಾಡಿ ಚಕ್ರ ಎಲ್ಲಿ ಮುರಿಯುತ್ತೋ ಅಲ್ಲಿ ನನ್ನ ಪ್ರತಿಷ್ಠೆ ಮಾಡು ಅಂತೇಳಿ ಸ್ವಪ್ನ ಆಗುತ್ತೆ. ಅಲ್ಲಿ ನಿನ್ನ ಗುರ್ಜಿಗೆ ನಿನ್ನ ಅರಮನೆಯಿಂದ ಆ ಬನ್ನಿ ಮುಕ್ಕಳು ಗ್ರಾಮ ಕೊಳದವರೆಗೂ ತುಳಸಿ ದಳ ಬಿದ್ದಿರುತ್ತೆ. ಆ ತುಳಸಿ ದಳವನ್ನು ಅನುಸರಿಸ್ಕೊಂಡು ನಾನು ಬಿಜಿ ಮಾಡಿಸ್ಕೊಂಡು ಹೋಗು ಅಂತ ಕೇಳ್ತಾರೆ. ಅದು ಈಗಲೂ ಅರಸು ಮನೆತನ ಇವರು ನಮ್ಮ ಕಲ್ಲಳ್ಳಿ ಗ್ರಾಮದಲ್ಲಿದ್ದಾರೆ. ಅವರೇ ಈ ದೇವಸ್ಥಾನವಲ್ಲ ಮೂಲ ವಿಗ್ರಹ ಪ್ರತಿಷ್ಠೆ ಮಾಡಿದ್ದು ಅನ್ನೋದು ಒಂದು ವಾ ಒಂದು ವಾದನೂ ಕೂಡ ಇದೆ. ಈಗ ಅವರು ಆ ತುಳಸಿ ದಳವನ್ನು ಬಿಸಿ ಮಾಡಿಸ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಶ್ರೀನಿವಾಸ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಶಬ್ದ ಬರುತ್ತೆ. ಆ ಶಬ್ದವನ್ನು ಅನುಸರಿಸಿ ಆ ವಿಗ್ರಹವನ್ನು ಬಿಸಿ ಮಾಡಿಸ್ಕೊಂಡು ಬರ್ತಾರೆ. ಬರ್ತಿರ್ಬೇಕಾದ್ರೆ ಇದೇ ಮಾರ್ಗ ದೇವಸ್ಥಾನ ತಾಮಸಂದ್ರ ಅಂತಿದೆ.
ಹ್ಮ್
ತಾಮಸಂದ್ರ ಶಾರ್ಟ್ ಕಟ್ ಹೋಗ್ಬೇಕು ಅಂತ ಅನಿಸುತ್ತೆ ಅವ್ರಿಗೆ. ಹೋದಾಗ ಇಲ್ಲೇ ಚಕ್ರ ಮುರಿದೋಗುತ್ತೆ.
ಹ್ಮ್
ಅಚ್ಚು ಮುರಿದೋಗ ಇಲ್ಲೇ ವಿಗ್ರಹ ಶ್ರೀನಿವಾಸ ವಿಗ್ರಹವನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಆ ಪ್ರತಿಷ್ಠೆ ಮಾಡಿ ಅದ್ದೂರಿ ಕಾರ್ಯಕ್ರಮ ಪ್ರತಿಷ್ಠಾಪನೆ ಸಂಪ್ರೋಕ್ಷಣೆ ಎಲ್ಲ ನಡೆದ ಆದ್ಮೇಲೆ ಒಂದು ಅಶರೀರವಾಣಿ ಬರುತ್ತೆ. ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ವಿದ್ಯತೆ ಶಾಸ್ತ್ರವಾಕ್ಯ ಇದೆ. ಈ ಶಾಸ್ತ್ರವಾಕ್ಯದ ಪ್ರಕಾರ ಮುಂದೆ ಮಾಘಶುದ್ಧ ಪೂರ್ಣಿಮೆ ಬ್ರಹ್ಮರಥೋತ್ಸವ ನಡೆಯುತ್ತೆ. ಆ ಸಮಯದಲ್ಲಿ ರಥಸ್ಥಂ ಕೇಶವಂ ದೃಷ್ಟ್ವಾ, ನಾನು ರಥಸ್ಥನಾದಾಗ ಗೋವಿಂದ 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 ನಾಮೋಚ್ಚಾರಣೆ ಮಾಡ್ತಾ ನಾನು ರಥವನ್ನು ಎಳೆದಾಗ ಆ ಸಮಯದಲ್ಲಿ ನಾನು ತಿರುಪತಿಯಿಂದ ಮಾಯಾ ರೂಪದಲ್ಲಿ ಬಂದು ಈಗ ಆವಿರ್ಭಾವ ಆಗ್ತೀನಿ. ಹಾಗಾಗಿ ಈ ಕ್ಷೇತ್ರಕ್ಕೆ ಚಿಕ್ಕ ತಿರುಪತಿ ಅಂತ ಹೆಸರುಂಟಾಗಲಿ ಅಂತ ಅನುಗ್ರಹವನ್ನ ಮಾಡ್ತಾರೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಚಿಕ್ಕ ತಿರುಪತಿ ಅಂತೇಳಿ ಹೆಸರು. ಮತ್ತೆ ಇದು ವಿಶೇಷ ಅಂದ್ರೆ ಪ್ರತಿಯೊಂದು ದೇವಾಲಯದಲ್ಲೂ ಕೂಡ ಲಕ್ಷ್ಮಿ ಸಾನ್ನಿಧ್ಯ ಬೇರೆ ಇದೆ. ಅದು ಈ ಸಾನ್ನಿಧ್ಯ ಲಕ್ಷ್ಮೀ ವಿಗ್ರಹ ಇಲ್ವೇ ಇಲ್ಲ, ಲಕ್ಷ್ಮೀ ಸನ್ನಿಧಾನವೇ ಇಲ್ವೇ ಇಲ್ಲ. ಕಾರಣ ಅಂದ್ರೆ ವಕ್ಷಸ್ಥಲ್ಲಿ ಶ್ರೀನಿವಾಸ ವಿಗ್ರಹ ರೂಪದಲ್ಲಿರೋದ್ರಿಂದ ಈ ದೇ ಈ ಸನ್ನಿಧಿಯಲ್ಲಿ ಲಕ್ಷ್ಮೀ ವಿಗ್ರಹ ಪ್ರತ್ಯೇಕ ದೇವ ದೇವಸ್ಥಾನ ಇಲ್ಲ. ಹಾಗೆ ಲಕ್ಷ್ಮೀ ಸಮೇತ ಶ್ರೀನಿವಾಸನಾಗಿ ಚಿಕ್ಕ ತಿರುಪತಿ ತಿರುಪತಿಯಿಂದ ಬಂದು ನೆಲೆಸಿದ್ದಕ್ಕಾಗಿ ಇದಕ್ಕೆ ಚಿಕ್ಕ ತಿರುಪತಿ ಎಂದು ಹೆಸರಿದೆ. ಮತ್ತು ಇಲ್ಲಿ ಮತ್ತು ಅನುಗ್ರಹ ಮೂರ್ತಿ, ಯಾರು ಭಕ್ತಿ ಶ್ರದ್ಧೆಯಿಂದ ಯಾರು ಕೇಳ್ತಾರೆ ಅನುಗ್ರಹವನ್ನು ಮಾಡುವಂಥ ಶ್ರದ್ಧೆಯ ಮೂರ್ತಿ. ಸುಮಾರು ಎರಡು ವರ್ಷ ಇತಿಹಾಸವುಳ್ಳ ದೇವಾಲಯ. ಈ ದೇವಾಲಯವನ್ನು ಮತ್ತೆ ಅದ್ಧೂರಿಯವಾಗಿ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ನಮ್ಮ ಕರ್ನಾಟಕದ ರಾಜ್ಯದ ಉಪಮುಖ್ಯಮಂತ್ರಿಗಳು, ಜನಪ್ರಿಯ ಶಾಸಕರು ಆದಂಥ ಡಿ ಕೆ ಶಿವಕುಮಾರ್ ಮತ್ತು ಅವರ ಸಹೋದರರಾದ ಮಾಜಿ ಲೋಕಸಭಾ ಸದಸ್ಯರು, ಈಗ ಕೇಂದ್ರ ಹಾಲು ಕೂಡ ಅಧ್ಯಕ್ಷರು ಕೆಲಸ ಮಾಡ್ತಿರುವ ಡಿ ಕೆ ಶಿವಕುಮಾರ್, ಹಾಗೆ ನಮ್ಮ ಡಿ ಕೆ ಸುರೇಶ್ ಸುರೇಶ್ ಅವರು, ಮತ್ತು ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಂ ಎಲ್ ಸಿ ರವಿಕುಮಾರ್ ಅವರು ಅವರ ಮಾರ್ಗದರ್ಶನದಲ್ಲಿ ಒಂದು ಸರ್ಕಾರಿ ಮಟ್ಟದಲ್ಲಿ ಒಂದು ಜೀರ್ಣೋದ್ಧಾರ ಸಮಿತಿ ರಚನೆ ಮಾಡಿದ್ದಾರೆ. ಆ ಸಮಿತಿ ಅಧ್ಯಕ್ಷರಾಗಿ ನಾವು ತಾಂಸದ ಮಾನ್ಯ ಪ್ರಕಾಶ್ ಅವರು ಇಲ್ಲೇ ಪಕ್ಕದಲ್ಲಿ ಕುಳಿತಿದ್ದಾರೆ, ಅವರ ಅಧ್ಯಕ್ಷರಾಗಿದ್ದಾರೆ. ಅವ್ರ ಜೊತೆಯಲ್ಲಿ ಒಬ್ಬ ದಿನ ಸದಸ್ಯರು ಒಂದು ಸದಸ್ಯತ್ವ ಮಾಡಿಕೊಂಡು ಸಮಿತಿ ರಚನೆ ಮಾಡಿದ್ದಾರೆ. ಈ ಸಮಿತಿಯ ಆಶ್ರಯದಲ್ಲಿ ಸಮಗ್ರವಾಗಿ ಒಂದು ಮೂವತ್ತು ಕೋಟಿ ರೂಪದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ, ದೇವಸ್ಥಾನದ ಮುಂಭಾಗದಲ್ಲಿ ತಿರುಪತಿಯಲ್ಲಿ ಮಾಡದೆ ಒಂದು ಕಲ್ಯಾಣಿ ಮತ್ತು ಒಂದು ದಾಸೋಹ ಮಂಟಪ, ಒಂದು ಕಲ್ಯಾಣ ಮಂಟಪ ಇದೆಲ್ಲನ ರಚನೆ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡ್ಕೊಂಡಿದ್ದಾರೆ. ಆಸ್ತಿ ಮಹಾಶಯರು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಹೊರ ಬಂತು ಕಾಣಿರು ಅಂತೇಳಿ ದಾಸ ಹೇಳೋದಕ್ಕೆ ಅವರ ಉದಾರವಾಗಿ ಅವರ ಭಗವಂತ ಏನು ಸಂಕಲ್ಪವನ್ನು ಕೊಡ್ತಾನೆ ಆ ದೇಡಿಯನ್ನು ಕೊಟ್ಟು ನಮ್ಮ ನಮ್ಮ ಜೀರ್ಣೋದ್ಧಾರ ಸಮಿತಿಯವರಿಗೆ ಸಹಕಾರ ಕೊಡಬೇಕು ಅಂತೇಳಿ ನಾವು ಉತ್ಪೂರ್ವಕವಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಶ್ರೀರಾಮ್.
ಬುದ್ಧಿ, ಇನ್ನೊಂದು ವಿನಂತಿ, ಇಲ್ಲಿ ಬರ್ಬೇಕಂತದ್ದು ಭಕ್ತಾದಿಗಳು ಯಾವ ವಾರ ಬಂದು ಇಲ್ಲಿ ಒಳ್ಳೇದಾಗತ್ತೆ ಇಲ್ಲಿಗೆ?
ಹ್ಮ್ ಇಲ್ಲಿ ನೀವು ಯಾವ ರೀತಿ ಅಂತಲ್ಲ ಸರ್, ಇಲ್ಲಿ ಯಾವ ವಾರ ಬಂದರೂ ಒಳ್ಳೇದಾಗುತ್ತೆ.
ಹಾ ಹಾ
ಅದ್ರಲ್ಲಿ ವಿಶೇಷವಾಗಿ ಇಲ್ಲಿ ತಿರುಪತಿ ಸಿಂಹಪ್ಪನಿಗೆ ಶ್ರೀನಿವಾಸ ಶನಿವಾರ ಆದ್ರಿಂದ ವಿಶೇಷವಾಗಿ ಶನಿವಾರ ದಿನ ಬರ್ತಾರೆ ಇಲ್ಲಿ.
ಹ್ಮ್
ಹಾಗೆ ಯಾವ ದಿನ ಬಂದರೂ ಮಾಡ್ಬೋದು. ಇಲ್ಲಿ ಇಲ್ಲಿ ವಿಶೇಷವಾಗಿ ನಿಂಬೆಹಣ್ಣು ಕಟ್ಟಂತಹ ಒಂದು ಸಂಪ್ರದಾಯ ಇದೆ.
ಹ್ಮ್
ನಿಂಬೆಹಣ್ಣನ್ನು ಕಟ್ಟಿ ಅವ್ರು ಏನು ಇದು ಪ್ರಾರ್ಥನಾ ಸ್ಥಳ, ಎರಡು ಸ್ಥಳ ಇದೆ, ಪ್ರಾರ್ಥನಾ ಸ್ಥಳ, ಯಾತ್ರಾ ಸ್ಥಳ, ಈ ರೀತಿಯ ಸ್ಥಳಗಳಿವೆ.
ಹ್ಮ್
ಆಮೇಲೆ ಸಂದರ್ಶನ ಸ್ಥಳ ಅಂತ, ಯಾತ್ರಾ ಸ್ಥಳ ಯಾತ್ರೆಗಳು ಮಾಡೋದು ಮಾತ್ರ ಆಗುತ್ತೆ.
ಹ್ಮ್
ಇಲ್ಲಿ ಪ್ರಾರ್ಥನಾ ಸ್ಥಳ ನಮ್ಮ ನಂಜನಗೂಡು ನಂಜುಂಡೇಶ್ವರ, ಆಮೇಲೆ ತಿರುಪತಿ ತಿಮ್ಮಪ್ಪ, ಧರ್ಮಸ್ಥಳ ಮಂಜುನಾಥ, ಇವರೆಲ್ಲ ಯಾತ್ರಾ ಪ್ರಾರ್ಥನಾ ಸ್ಥಳಗಳು. ಈ ಪ್ರಾರ್ಥನಾ ಸ್ಥಳದಲ್ಲಿ ಬಂದು ದೇವರನ್ನ ಒಮ್ಮಲ ಮರಿಗೆ ತಮ್ಮ ಪ್ರಾರ್ಥನೆ ಮಾಡಿದ್ರೆ ಅನುಗ್ರಹವನ್ನು ಮಾಡ್ತಾರೆ.
ಹ್ಮ್
ಇಲ್ಲಿ ಉರುಳು ಸೇವೆ, ಮುಡಿ ಕೊಡೋದು, ಈ ಪತ್ತಿ ಎಲ್ಲ ಇದೆ. ಇದು ಯಾವ ವಾರದಲ್ಲಿ ಬಂದರೂ ನಡೆಯುತ್ತೆ. ಈ ಶನಿವಾರ ಶ್ರೀನಿವಾಸನಿಗೆ ಶನಿವಾರ ವಿಶೇಷವಾದ ನಮ್ಮ ಪರಂಪರೆಯಿಂದ ಬಂದಿರೋದು ಶನಿವಾರ ಜನ ವಿಶೇಷವಾಗಿ ಜನ ಬರ್ತಾರೆ.
ಹ್ಮ್ ಅಂದ್ರೆ ಈಗ ಹಿಂದೆ ಹಿಂದೆ ಅನ್ನದಾನ ಎಲ್ಲ ನಡೀತಾ ಇದೆಯಲ್ಲ ಇಲ್ಲಿ, ಎನಿ ಟೈಮ್ ಇರುತ್ತೆ, ಶನಿವಾರ ಮಾತ್ರ ಇರುತ್ತಾ?
ಆ ಆ ಶನಿವಾರ ಮಾತ್ರ ದಾಸೋಹ ಇರುತ್ತೆ.
ಹಾ,
ಅದು ಮುಂದೆ ಪ್ರತಿದಿನ ಮಾಡಬೇಕು ಅಂತ ಯೋಜನೆ ಇದೆ. ಈಗ ಸದ್ಯಕ್ಕೆ ಶನಿವಾರ ಮಾತ್ರ ಮಾಡ್ತಾ ಇದ್ದಾರೆ.
ದಾಸೋಹ ಆದ್ಮೇಲೆ, ಹಾ ದಾಸೋಹ ಆದ್ಮೇಲೆ ಪ್ರತಿದಿನ ಮಾಡುವಂತ ಬಂತು.
ಪ್ರಥಮ ದಾಸೋಹ ಪ್ರತಿ ಶನಿವಾರ ನಡೀತಾ ದಾಸೋಹ ನಡೀತಾ ಇದೆ ಈಗ.
ಹೌದು, ನೋಡಿದೆ.
ಮತ್ತೆ ಮುಂದೆ ಇದನ್ನ ನಿರಂತರ ಮಾಡಬೇಕು ಅನ್ನೋ ಸಂಕಲ್ಪ ಕೂಡ ಇದೆ.
ಹ್ಮ್ ಹಾ
ಆಮೇಲೆ ಇನ್ನು ವಿಶೇಷ ವಿಶೇಷ ಅಲ್ಲಿ ಒಂದು ಶ್ರೀನಿವಾಸನ ವಾಹನ ಗರುಡ ದೇವರು, ವೈನತೇಯ ಅಂತ ಕರಿತೀವಿ. ಈ ವೈನತೇಯರು ಒಂದು ವಿಶೇಷ ರಥಸ್ಥ ಸಮಯದಲ್ಲಿ ಶ್ರೀನಿವಾಸ ರಥಸ್ಥನಾದಾಗ ರಥದ ಮೇಲೆ ಒಂದು ಗರುಡನ ಸಂಚಾರ ಆಗುತ್ತೆ. ಇದು ವಿಶೇಷ ಈ ಕ್ಷೇತ್ರದಲ್ಲಿ. ರಥಸ್ಥನಾದಾಗ ಗರುಡ ಬಂದು ಮೂರು ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಆ ಪ್ರದಕ್ಷಿಣೆ ಒಂದು ಶುಭ ಸೂಚನೆ. ಹಾಗಾಗಿ ಮತ್ತೆ ಇಲ್ಲಿ ಅಲ್ಲಿ ದರ್ಶನ ಮಾಡಿ ಆ ಪ್ರಸಾದವನ್ನು ತಗೊಂಡು ಆ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಪುತ್ರ ಸಂತಾನ ಆಗುವಂತಹ ಅನುಕೂಲ ಕೂಡ ಇಲ್ಲ ಇದೆ.